Hello guys, R C B ಆಟಗಾರ ಬಾರಿಸಿದರು ವಿಶ್ವದ ಅತಿ ಉದ್ದದ ಸಿಕ್ಸರ್. ಹಾಗಾದರೆ ಆ ಆಟಗಾರ ಯಾರು, ಹಾಗಾದರೆ ಎಷ್ಟು ಮೀಟರ್ ಸಿಕ್ಸ್ ಹೊಡೆದರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಆರ್ಸಿಬಿ ತಂಡದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಆರ್ಸಿಬಿ ಆಟಗಾರ ಈಗ ವಿಶ್ವದ ಅತಿ ಉದ್ದದ ಸಿಕ್ಸರನ್ನು ಬಾರಿಸಿದ್ದಾರೆ. ಹಾಗಾದರೆ ಯಾರಪ್ಪ ಅಂದರೆ ನಮ್ಮ ನಿಮ್ಮ ನೆಚ್ಚಿನ ಆಲ್ರೌಂಡರ್ ಆಟಗಾರ Will Jacks ಈಗ ಅಬ್ಬರಿಸಿ ಬಬ್ಬರ್ತಿದ್ದಾರೆ. ಅಂದರೆ ಸೌತ್ ಆಫ್ರಿಕಾ ಲೀಗ್ನಲ್ಲಿ ಇದೀಗ ಅತಿ ಉದ್ದದ ಸಿಕ್ಸರ್ ಅಂದರೆ ಲಾಂಗೆಸ್ಟ್ ಸಿಕ್ಸ್ ಕೂಡ ಅಂತ ಹೇಳ್ಬೋದು. ಎಷ್ಟು ಮೀಟರ್ ಸಿಕ್ಸ್ ಹೊಡೆದ್ರೆ ಅಂತ ಕೇಳಿದ್ರೆ ನೋಡ್ಬೋದು, one hundred eight metre six ಹೊಡೆದು ಈಗ ವಿಶ್ವ ದಾಖಲೆ ಬರ್ತಿದ್ದಾರೆ. ನಮ್ಮ ಆರ್ಸಿಬಿ ತಂಡದ ಆಟಗಾರರು ಕೂಡ ಇದೀಗ ಎಲ್ಲ ಕಡೆ ಅಬ್ಬರಿಸಿದ್ದಾರೆ. ಬಟ್ ಸೌತ್ ಆಫ್ರಿಕಾ ಲೀಗ್ನಲ್ಲಿ ಈಗ ಪ್ರಿಟೋರಿಯಾ ಕ್ಯಾಪಿಟಲ್ಸ್ ಪರ ಈ ಒಂದು ಆಟಗಾರ ಅತಿ ಉದ್ದದ ಸಿಕ್ಸ್ ಬಾರಿಸಿ ವಿಶ್ವ ದಾಖಲೆ ಬರೆದರು. ವೀಕ್ಷಕರೇ, ಇನ್ನು ಹೇಳಬೇಕಂದ್ರೆ Will Jacks ಅವರು ನಮ್ಮ ತಂಡದ ಪ್ಲೇಯಿಂಗ್ನಲ್ಲಿ ಬರುವ ಸಾಧ್ಯತೆ ಇದೆ. ಹೀಗಾಗಿ ನಮ್ಮ ಆರ್ಸಿಬಿ ತಂಡ ಕೂಡ ಈಗ ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಕೂಡ ಈ ಸಲ ಹೊಂದಿದೆ. ಹೀಗಾಗಿ ಈ ಬಾರಿ ಆರ್ಸಿಬಿ ಕಪ್ ಗೆಲ್ಲುತ್ತಲ್ಲವಂತ ನೋಡಬೇಕು. ವಿಡಿಯೋ ಇಷ್ಟಾದರೆ ಫಾಲೋ ಮಾಡ್ತಾ ಬನ್ನಿ. Thank you.